Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ವಿಧೇಯಕ ಮಂಡನೆ ವಿಚಾರ. ಇಂದು ಸದನದಲ್ಲಿ ವಿಧೇಯಕ ಮಂಡನೆ ಆಗಲಿದೆ. ಸಾಮಾಜಿಕವಾಗಿ ಮುಂದಿನ ಪೀಳಿಗೆಗೆ ಏನು ಕೊಡ್ತೇವೆ, ಸಾಮಾಜಿಕ ಜಾಲತಾಣದಲ್ಲಿ ಅದನ್ನು ನೋಡ್ತಾ ಇದ್ದೇವೆ, ಇದು ವ್ಯಕ್ತಿಗತವಲ್ಲ. ಸಚಿವ madhu bangarappa ಈ ಮಾತನ್ನು ಹೇಳಿರೋದು. ಸಮಾನತೆ ತರುವುದಕ್ಕೆ ಮಾಡಲಾಗ್ತಾ ಇದೆ, ದ್ವೇಷ ಭಾಷಣ ಮಕ್ಕಳ ಮೇಲೆ ಪರಿಣಾಮ ಬೀರ್ತಾ ಇದೆ, ಇದರ ವಿರುದ್ಧ ವಿಧೇಯಕ ಮಂಡನೆ ಒಳ್ಳೆಯದು. ಸಚಿವ madhu bangarappa ಬೆಳಗಾವಿಯಲ್ಲಿ ಈ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ.
ದ್ವೇಷ ಭಾಷಣದ ಒಂದು ವಿಧೇಯಕವನ್ನು ಮಂಡಿಸ್ತಕ್ಕಂಥ ಸಂದರ್ಭದಲ್ಲಿ ನನಗನ್ಸುತ್ತೆ, ಸಾಮಾಜಿಕವಾಗಿ ಮುಂದಿನ ಪೀಳಿಗೆಗೆ ನಾವೇನು ಕೊಡ್ತೀವಿ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ನೀವೆಲ್ಲ ನೋಡ್ತಾ ಇರ್ತೀರಿ. ಅದು ಯಾವುದೋ ಒಂದು ವ್ಯಕ್ತಿಗತವಾಗಿ ಮಾಡ್ತಕ್ಕಂಥದ್ದಲ್ಲ, ಸಮಾಜದಲ್ಲಿ ಸಮಾನತೆಯನ್ನು ತರೋದು. ಇಂಥ ದ್ವೇಷ ಭಾಷಣ ಆದ ತಕ್ಷಣ ಇನ್ನೊಬ್ಬರು ಅದನ್ನು ಮೀರಿ ಮಾತಾಡೋದು, ಎಲ್ಲರೂ ಕೂಡ ಜನಪ್ರತಿನಿಧಿಗಳಾಗಲಿ ಸಾಮಾನ್ಯ ಜನರಿಗೂ ಕೂಡ ಒಂದು ಹಂತ ಇರುತ್ತೆ. ಅದ್ರ ಮೇಲೆ ನಾವು ಸಾಮಾಜಿಕವಾಗಿ ಹೇಳಬಾರ್ದು. ಯಾಕೆಂದರೆ ಉದಾಹರಣೆ ಬೇರೆಯವರು ಕೂಡ ಚಿಕ್ಕ ಮಕ್ಕಳು ಇರ್ತಾರೆ, ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಅದು ಹರಿದಾಡೋದ್ರಿಂದ ಅದನ್ನು ಮಂಡಿಸ್ತಕ್ಕಂಥದ್ದು ಒಳ್ಳೆಯದು. ಒಂದು ಪ್ರಜಾಪ್ರಭುತ್ವದ ಒಂದು ಅಸ್ತಿತ್ವವನ್ನು ಮತ್ತು ಅದನ್ನು ಗೌರವವನ್ನು ಕಾಪಾಡಬೇಕಂತ ಹೇಳಿದರೆ ಇಂಥ ಒಂದು ಇತಿಮಿತಿ ಇರಬೇಕಾಗತ್ತೆ. ಇತಿಮಿತಿ ಇಲ್ಲ ಅಂದರೆ ಹಾಗೆ ಮನ್ಸಿಗೆ ಬಂದಾಗ ಮಾತಾಡ್ಕೊಂಡು ಹೋಗ್ಬಿಟ್ರೆ ತಪ್ಪಾಗುತ್ತೆ. ಇದನ್ನು welcome ಮಾಡ್ತೀವಿ, ಇದನ್ನು ಆಗೋದು ಒಳ್ಳೆಯದು.
ಯತ್ನಾಳ್ ಅವ್ರು ಹೇಳ್ತಾರೆ, ಇದು ಮಂಡನೆ ಮಾಡ್ತಾ ಇರೋದು ನನಗಾಗೇ ಮಾಡ್ತಾ ಇದ್ದಾರೆ.
ಅಲ್ಲ, ಯತ್ನಾಳ್ ಅವರಾಗಲಿ ನಾನೇ ಆಗಲಿ, ಇವನ್ ಮಾಧ್ಯಮದವರು ಕೂಡ ಕೆಲವು ಸತಿ ಸೋಷಿಯಲ್ ಮೀಡಿಯಾದಲ್ಲಿ ನೀವೆಲ್ಲ ನೋಡಿದಿರಿ, ಭಾಳ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಕ್ಕಂಥದ್ದು. ಯಾರೊಬ್ಬರು ಒಳ್ಳೆ ಕೆಲಸ ಮಾಡ್ತಾರೋ ಇಲ್ಲ ಕೆಲಸ ಸರಿಯಾಗಲ್ಲ ಬೇರೆ ಪ್ರಶ್ನೆ. ಅದನ್ನು ಭಾಳ ತೀಕ್ಷ್ಣವಾಗಿ ಭಾಳ ಕೆಟ್ಟ ಕೆಟ್ಟ ಪದಗಳನ್ನು ಮತ್ತು ಸಾಮಾಜಿಕವಾಗಿ ಡಿಸ್ಟರ್ಬೆನ್ಸ್ ಆಗ್ತಕ್ಕಂಥದ್ದು, ಅದರಿಂದ ಪ್ರಚೋದನೆ ಆಗ್ತಕ್ಕಂಥದ್ದು, ಬೇರೆಯವ್ರಿಗೂ ಪ್ರಚೋದನೆ ಮಾಡ್ತಕ್ಕಂಥದ್ದನ್ನು ಹದ್ದುಬಸ್ತು ಮಾಡ್ತಕ್ಕಂಥದ್ದು ಒಂದು ಇದಾಗ್ತದೆ. ಅದು ಬರೀ ಯತ್ನಾಳ್ ಅವರು ಅಂತ ಹೇಳಲ್ಲ, ಎಲ್ಲರಿಗೂ ಕೂಡ ಇದು ಅನ್ವಯ ಆಗ್ತದೆ. ಬರೀ ಯತ್ನಾಳ್ ಅವರು ಒಬ್ಬರಿಗೆ ತರೋದಿಲ್ಲ. ಯಾವಾಗಲೂ ಏನೇ ಒಂದು ಕಾನೂನು ತಂದ್ರೇನು ಕೂಡ ಎಲ್ಲರಿಗೂ ಕೂಡ ಪ್ರಜಾಪ್ರಭುತ್ವದಲ್ಲಿ ಯಾರ್ಯಾರು ಒಳಗಡೆ ಬರ್ತಾರೆ ಅವರಿಗೆಲ್ಲರಿಗೂ ಕೂಡ ಬರ್ತದೆ. ಇದು ಒಳ್ಳೆಯದು ಅಂತೇಳಿ ಒಂದು ಹಂತ ಮೀರಿದೆ, ಈಗ ಅದು ಮೀರಿ ಹೋಗಿದೆ. ಇಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಚರ್ಚೆ ಮಾಡಿ ಒಂದು ಹಂತವನ್ನು, ಗೌರವವನ್ನು, ಯಾಕೆಂದರೆ ಪ್ರಜಾಪ್ರಭುತ್ವನ ನಾವು ಚೆನ್ನಾಗಿ ಮೆರಿಬೇಕು, ಅದು ಮೆರಿಬೇಕು.